ಎಲ್ರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ಆವೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಇಂದು ಈ ಒಂದು ತರಗತಿಯಲ್ಲಿ ಏನೇನೆಂದರೆ ವಿದ್ಯುತ್ ಪ್ರವಾಹದ definition, ಅದರ ಸೂತ್ರ ಮತ್ತು ಅದರ SI ಏಕಮಾನ, ಹಾಗೆಯೇ ವಿದ್ಯುದಾವೇಶದ SI ಏಕಮಾನ, ಇವನ್ನೆಲ್ಲ ತಿಳ್ಕೊಳ್ಳೋಣ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರಾಬ್ಲಮ್ ಕೂಡ ನೋಡೋಣ. ಫಸ್ಟ್ ಮೊದಲನೇದಾಗಿ ವಿದ್ಯುತ್ ಪ್ರವಾಹ ಅಂದರೆ ಏನು? ವಿದ್ಯುದಾವೇಶಗಳ ಪ್ರವಾಹದ ದರವನ್ನು ವಿದ್ಯುತ್ ಪ್ರವಾಹ ಎನ್ನುವರು. ಅಂದರೆ ವಿದ್ಯುದಾವೇಶಗಳ ಪ್ರವಾಹದ ದರ ಅಂದರೆ ಈಗ ಯಾವುದೇ ಒಂದು ಎಲೆಕ್ಟ್ರಾನ್ ನೋಡ್ರಿ, ಈಗ ಒಂದು ಎಕ್ಸಾಂಪಲ್ ನೋಡೋಣಂತ. ವಿದ್ಯುದಾವೇಶಗಳ ಪ್ರವಾಹದ ದರ ಅಂದರೆ ಈಗ ಮೊಬೈಲ್ ಚಾರ್ಜಿಗೆ ಹಾಕ್ತೀವಲ್ಲ, ಚಾರ್ಜಿಗೆ ಹಾಕಬೇಕಾದ್ರೆ ಅಲ್ಲಿ ಏನು ಮಾಡ್ತೀವಪ್ಪ ಅಂದರೆ ಬೋರ್ಡಿಗೆ ಇದು ಏನು ಮಾಡ್ತೀವಿ, ಚಾರ್ಜರ್ ಹಾಕ್ತೀವಿ. ಚಾರ್ಜರ್ ಹಾಕಿದ ಮೇಲೆ ಆ ಬಟನ್ ಆನ್ ಮಾಡ್ತೀವಲ್ಲ, ಬಟನ್ ಆನ್ ಮಾಡಿದಾಗ ಅದ್ರೊಳಗೆ ವಿದ್ಯುದಾವೇಶಗಳ ಪ್ರವಾಹದ ದರ ಯಾವ ರೀತಿಯಾಗಿರುತ್ತೆ ಅನ್ನೋದಕ್ಕೆ ಅದಕ್ಕೆ ಏನಂತ ಕರಿತೀವಿ ನಾವು? ವಿದ್ಯುತ್ ಪ್ರವಾಹ. ಅಂದ್ರೆ ಒಂದು ವೇಳೆ ವೋಲ್ಟೇಜ್ ಹೆಚ್ಚಿಗಿತ್ತಂದ್ರೆ ಅಲ್ಲಿ ವಿದ್ಯುತ್ ಪ್ರವಾಹ ದರ ಹೆಚ್ಚಿಗೆ ಇರ್ತದೆ. ವೋಲ್ಟೇಜ್ ಕಡಿಮೆ ಇತ್ತಂದ್ರೆ ಏನಾಗ್ತದೆ ಅಂದ್ರೆ ಅಲ್ಲಿ ವಿದ್ಯುತ್ ಪ್ರವಾಹದ ದರ ಏನಾಗ್ತದೆ ಅಂದ್ರೆ ಕಡಿಮೆ ಇರ್ತದೆ. ಇದ್ರ ಸೂತ್ರನ ನೋಡಬೇಕಾದ್ರೆ I is equal to Q by T. I ಅಂದ್ರೆ ಕರೆಂಟ್, ಅಂದರೆ ವಿದ್ಯುತ್ ಪ್ರವಾಹನ ಸೂಚಿಸುತ್ತೆ. ಅದೇ ಥರ ಕ್ಯೂ ವಿದ್ಯುದಾವೇಶಗಳ ಪರಿಮಾಣವನ್ನು ಸೂಚಿಸುತ್ತೆ. ಟಿ ಏನಾಗುತ್ತಂದ್ರೆ ಸಮಯವನ್ನು ಸೂಚಿಸುತ್ತೆ. ನೋಡಿರಿ, ವಿದ್ಯುತ್ ಪ್ರವಾಹಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆಗಳ ಪ್ರಾಬ್ಲಮ್ಸ್ ಕೇಳ್ತಾರೆ. ಆವಾಗ ಈ ಒಂದು ಸೂತ್ರನ ನಾವೇನು ಮಾಡಬೇಕು? ಅಪ್ಲೈ ಮಾಡಬೇಕು. I is equal to Q by T. Next ಬಂದುಬಿಟ್ಟು ವಿದ್ಯುತ್ ಆವೇಶದ SI ಏಕಮಾನ ಯಾವುದಪ್ಪ ಅಂದ್ರೆ ಕೂಲಮ್ಮು. ಅಂದರೆ ಇಲ್ಲಿ ಕ್ಯಾಪಿಟಲ್ ಲೆಟ್ರ್ C ತೊಗೊತೀವಿ. ವಿದ್ಯುತ್ ಆವೇಶದ SI ಏಕಮಾನ ಯಾವುದಪ್ಪ ಅಂದ್ರೆ ಕೂಲಮ್. ಇದು ಸುಮಾರು ಎಷ್ಟು ಎಲೆಕ್ಟ್ರಾನ್ಗಳ ವಿದ್ಯುತ್ ಆವೇಶಕ್ಕೆ ಸಮನಾಗಿರುತ್ತಂದ್ರೆ 6 into 10 raised to 18 ಈ ಒಂದು ವಿದ್ಯುತ್ ಆವೇಶಕ್ಕೆ ಸಮಾನವಾಗಿ ಇರ್ತೈತಿ. ಇದರಂದ್ರೆ ಎಲೆಕ್ಟ್ರಾನ್ಸ್ ಇಲ್ಲಿ ನೋಡಿರಿ, 1.6 into 10 raised to -19 coulomb ಅಂದರೆ ಋಣಾತ್ಮಕ ಆವೇಶವನ್ನು ಹೊಂದಿರ್ತಂದ್ರೆ ಎಲೆಕ್ಟ್ರಾನು ಎಷ್ಟು ಹೊಂದಿರ್ತಂದ್ರೆ ಇಲ್ಲಿ 1.6 into 10 raised to -19 coulomb ಋಣಾತ್ಮಕ ಆವೇಶವನ್ನು ಹೊಂದಿರುತ್ತೆ. ಆಗಲೇ ನಾನು ವಿದ್ಯುತ್ ಪ್ರವಾಹದ definition ಹೇಳಿದೆ. ಅದನ್ನು ಯಾವ ಏಕಮಾನದಿಂದ ವ್ಯಕ್ತಪಡಿಸ್ತೀವಂದ್ರೆ ಅಂಪಿಯರ್ ಎಂಬ ಏಕಮಾನದಿಂದ ವ್ಯಕ್ತಪಡಿಸ್ತೀವಿ. Capital letter A. ವಿದ್ಯುತ್ ಪ್ರವಾಹದ ಏಕಮಾನ ಯಾವುದಪ್ಪ ಅಂದ್ರೆ ಅಂಪಿಯರ್. ನೆಕ್ಸ್ಟು ವಿದ್ಯುತ್ ಮಂಡಲ. ಈ ವಿದ್ಯುತ್ ಮಂಡಲ ಅಂದ್ರೆ ಏನು, ಇದರದ್ದು ಅಳೆಯುವ ಉಪಕರಣ ಯಾವ್ದು ನೋಡಿರಿ. ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯುವ ಉಪಕರಣ ಯಾವುದಂದ್ರೆ ಅಮೀಟರ್. ಅಂದರೆ ಯಾವ ವಿದ್ಯುತ್ ಮಂಡಲದಲ್ಲಿನ ಆ ಒಂದು ಅಲ್ಲಿ ವಿದ್ಯುತ್ ಮಂಡಲ ಇರುತ್ತಲ್ಲ, ಅದರೊಳಗಿರುವಂಥ ಪ್ರವಾಹದ ದರ, ಅಲ್ಲಿ ವಿದ್ಯುತ್ ಪ್ರವಾಹ ಅಂದರೆ ವಿದ್ಯುತ್ ಕರೆಂಟ್ ಎಷ್ಟು ರೀತಿ ಯಾವ ಸ್ಪೀಡಲ್ಲಿ ಹರಿತಾ ಇರ್ತದೆ ಅಂತ ಅಳೆಯುವಂಥ ಉಪಕರಣ ಯಾವುದಪ್ಪ ಅಂದ್ರೆ ಅಮ್ಮೀಟರು. ನೆನ್ಪಿಟ್ಕೋರಿ ಇದು. ನೆಕ್ಸ್ಟು ವಿದ್ಯುತ್ ಮಂಡಲ. ಇಲ್ಲಿ ವಿದ್ಯುತ್ ಮಂಡಲ ಅಂತ ಹೇಳಿದೆ. ವಿದ್ಯುತ್ ಮಂಡಲ ಅಂದರೆ ಏನು? ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗಕ್ಕೆ ಏನಂತ ಕರಿತೀವಿ ಅಂದ್ರೆ ನಾವು ವಿದ್ಯುತ್ ಮಂಡಲ ಅಂತ ಕರಿತೀವಿ. ಅಂದರೆ ವಿದ್ಯುತ್ ಪ್ರವಾಹ ಏನ ಕರೆಂಟ್ ಇತ್ತಂದ್ರೆ ಅಲ್ಲಿ ನಿರಂತರವಾಗಿ ಇರುತ್ತೆ. ಆ ಒಂದು ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ನಾವು ವಿದ್ಯುತ್ ಮಂಡಲ ಅಂತ ಕರಿತೀವಿ. ನೋಡ್ರಿ, ಇಲ್ಲಿ ಒಂದು ಪ್ರಾಬ್ಲಮ್ ಐತಿ. ಏನಂದರೆ ವಿದ್ಯುತ್ ಬಲ್ಬ್ನ ತಂತಿಯ ಮೂಲಕ 0.5 ಅಮೀಟರ್ ವಿದ್ಯುತ್ ಪ್ರವಾಹವು 10 ನಿಮಿಷಗಳ ಕಾಲ ಪ್ರವಹಿಸುತ್ತದೆ. ಆಗ ವಿದ್ಯುತ್ ಮಂಡಲದಲ್ಲಿ ಪ್ರವಹಿಸಿದ ವಿದ್ಯುದಾವೇಶಗಳ ಪ್ರಮಾಣ ಕಂಡುಹಿಡಿಯಿರಿ. ನೋಡ್ರಿ, ಫಸ್ಟ್ ಏನೇನು ಕೊಟ್ಟಾರ ನೋಡಬೇಕು. ನೋಡಿರಿ, 0.5 ಅಮೀಟರ್ ಅಂದ್ರೆ ವಿದ್ಯುತ್ ಪ್ರವಾಹ ಅಂದ್ರೆ I. First ಏನೇನು ಕೊಟ್ಟಾರ ಅದನ್ನು ಬರ್ಕೋರಿ. I is equal to 0.5 ammeter. Next ಸಮಯ ಎಷ್ಟು ಕೊಟ್ಟಾರ? 10 ನಿಮಿಷಗಳ ಕಾಲ ಅಂದರೆ ಟಿ is equal to 10 ನಿಮಿಷ. ಅಂದರೆ ಇಲ್ಲಿ 600 ಸೆಕೆಂಡ್ ಯಾಕೆ ಬರ್ತೀನಿ ಅಂದರೆ ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ ಆಗ್ತದೆ? 60. ಅಂದರೆ 10 ನಿಮಿಷಕ್ಕೆ ಎಷ್ಟಾಗ್ತದೆ? 600 ಸೆಕೆಂಡ್. ಸೂತ್ರ ಅವ್ರು ಏನು ಕೇಳ್ಯಾರ? ವಿದ್ಯುದಾವೇಶಗಳ ಪ್ರಮಾಣ ಕಂಡುಹಿಡೀರಿ ಅಂದ್ರೆ ನಾನಿಲ್ಲಿ ಸೂತ್ರ ಯಾವ್ದು ಹೇಳಿದ್ನಪ್ಪ ಅಂದ್ರೆ ಕರೆಂಟಿದ್ದು ಹೇಳಿದ್ದೆ. ಇಲ್ಲಿ ವಿದ್ಯುದಾವೇಶ ಕ್ಯೂದಂದ್ರೆ ಇದೇ ಉಲ್ಟಾ. ಇಲ್ಲಿ ಟಿ ಈ ಕಡೆ ಹೋಗ್ತದೆ, ಏನಾಗ್ತದೆ ಇದು? I into T ಆಗ್ತದೆ. Q is equal to I into T ಆಗ್ತದೆ. ನೋಡಿರಿ, ಇಲ್ಲಿ ಐ ಅಂದ್ರೆ 0.5 ammeter into 600 second. ಅಂದರೆ ಇಲ್ಲಿ ಗುಣಾಕಾರ ಮಾಡಿದಾಗ ಎಷ್ಟು ಬಂತು ನಮಗೆ? 300. ಅಂದರೆ ಕ್ಯೂ ಅಂದರೆ ವಿದ್ಯುದಾವೇಶಗಳ ಪರಿಮಾಣವನ್ನು ಯಾವ ಒಂದು ಇದು ಸಂಕೇತದಿಂದ ಸೂಚಿಸ್ತೇವೆ ಅಂದ್ರೆ ಕೂಲಮ್. ಇಲ್ಲಿ ಹೇಳಿದೆ ನೋಡಿರಿ ನಾನು, ವಿದ್ಯುದಾವೇಶದ SI ಏಕಮಾನ ಯಾವುದಪ್ಪ ಅಂದ್ರೆ ಕೂಲಮ್ಮು. ಸಂಕೇತ ಕ್ಯಾಪಿಟಲ್ ಇಲ್ಲಿ ಸಿ ಬರ್ದಿನಲ್ಲ, ಅದನ್ನೇ ಆನ್ಸರ್. ಅಂದರೆ ಲೆಕ್ಕ ಪೂರ್ತಿ ಕಂಪ್ಲೀಟ್ ಆದಮೇಲೆ ಏನು ಮಾಡ್ಬೇಕಂದ್ರೆ ನಾವು ಆ ಒಂದು ಸಂಕೇತನ ಬಳಸಬೇಕು. ಇದು ಇಂದಿನ ತರಗತಿ ನಿಮ್ಮೆಲ್ರಿಗೂ ಅರ್ಥವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ.